ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋವನ್ನು ಕೊನೆ ತನಕ ನೋಡಿ. ನೋಡ್ರಿ, ಈ ವಿಡಿಯೋದೊಳಗೆ ನಾವು GPSTR ಪರೀಕ್ಷೆಯಲ್ಲಿನ ಡಿಸ್ಕ್ರಿಪ್ಟಿವ್ ಅಂದರೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯೋದು ಹೇಗೆ ಮತ್ತು ಒಂದು ಸ್ವಲ್ಪ ಸಂಭವನೀಯ ಪ್ರಶ್ನೆಗಳನ್ನು ನೋಡೋಣ. ನೋಡ್ರಿ, GPSTR ಪರೀಕ್ಷೆಯಲ್ಲಿ ಮೂರು ಪೇಪರ್ ಇರ್ತವೆ. ಒಂದು ಪೇಪರ್ 1ರಲ್ಲಿ GK ಇರ್ತದೆ, ಸಾಮಾನ್ಯ ಜ್ಞಾನ ಇರ್ತದೆ, ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿರ್ತವೆ. ಮತ್ತು paper 2 ಅಲ್ಲಿ ನಮ್ಮ ವಿಷಯವಾದ ಅಂದರೆ ಸಮಾಜ ವಿಜ್ಞಾನ ಇದ್ದರೆ ಸಮಾಜ ವಿಜ್ಞಾನ, ಬಯಾಲಜಿ ಇದ್ದರೆ ಬಯಾಲಜಿ ಮತ್ತು ಗಣಿತ ಇದ್ದರೆ ಗಣಿತ ಇರುತ್ತೆ. ನಾ ಈ ವಿಡಿಯೋದೊಳಗೆ ಸಮಾಜ ವಿಜ್ಞಾನದ ಬಗ್ಗೆ ನೋಡೋಣ. ನಮ್ಮ ವಿಷಯವಾದ ಸಮಾಜ ವಿಜ್ಞಾನದ ವಿವರಣಾತ್ಮಕ ಉತ್ತರಗಳನ್ನು ಯಾವ ರೀತಿ ಬರೀಬೇಕು ಮತ್ತು ಮುಂದೆ ಬರುವಂಥ GPSTR ಪರೀಕ್ಷೆಯಲ್ಲಿ ಬರುವಂಥ ಸಂಭವನೀಯ ಪ್ರಶ್ನೆಗಳು, ಈ ಪ್ರಶ್ನೆಗಳನ್ನು ಎಕ್ಸಾಮಲ್ಲಿ ಬರಬಹುದು ಅಂಥೇಳಿ ಮಾಡಿ ನೋಡ್ರಿ. GPSTR ಪತ್ರಿಕೆಯಲ್ಲಿ paper 2ರಲ್ಲಿ 150 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. 50 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೋತ್ತರಗಳಿದ್ರೆ ಮತ್ತು 100 ಅಂಕದ ಪ್ರಶ್ನೆ ಪತ್ರಿಕೆ ವಿವರಣಾತ್ಮಕವಾಗಿ ಬರೆಯುವುದಿರ್ತದೆ. ನೋಡ್ರಿ, ಅದರಲ್ಲಿ ನಾವು ವಿವರಣಾತ್ಮಕ ಉತ್ತರಗಳನ್ನು ಬರೆಯೋಕೆ 100 ಅಂಕದ ಪ್ರಶ್ನೆಗಳು ಇರ್ತಾವೆ. ಅಲ್ಲಿ 3 ಅಂಕದ ಪ್ರಶ್ನೆ ಮತ್ತು 4 ಅಂಕದ ಪ್ರಶ್ನೆಗಳಿರ್ತವೆ. 100 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಅದನ್ನು ಭಾಳ ಸ್ಪೀಡಾಗಿ ಬರಿಬೇಕು, ಭಾಳ ಟೈಮ್ ಇರಂಗಿಲ್ಲ. ಒಂದು ಪ್ರಶ್ನೆಗೆ ಎಷ್ಟು ನಿಮಿಷ ಅಂಥೇಳಿ ಒಂದು ವಿಡಿಯೋನ ಮಾಡಾಕಿ ನಾನು, ವಿಡಿಯೋನ ನೋಡ್ರಿ. ಮತ್ತು ಈ ಸದ ಒಂದು ಸ್ವಲ್ಪ ಸಂಭವನೀಯ ಪ್ರಶ್ನೆಗಳು ಮುಂದೆ GPSTR ಪರೀಕ್ಷೆ ಬರೆಯುವವರಿಗೆ ಬಹಳ ಯೂಸ್ ಆಗ್ತದೆ. ಅದಕ್ಕೆ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡ್ರಿ, ಇದು ಸಮಾಜ ವಿಜ್ಞಾನದ 7ನೇ ತರಗತಿಯ ಭಾಗ 1ರಲ್ಲಿನ ಅಧ್ಯಾಯ 1ರಲ್ಲಿನ ಸಂಭವನೀಯ ಪ್ರಶ್ನೆಗಳದವು ಇವು. ಮೊದಲನೇ ಅಧ್ಯಾಯ ಯಾವುದಪ್ಪ ಅಂದ್ರೆ ಜಗತ್ತಿನ ಪ್ರಮುಖ ಘಟನೆಗಳು ಅಂತ ಹೇಳಿ 7ನೇ ಭಾಗದೊಳಗೆ 7ನೇ ತರಗತಿಯೊಳಗೆ ಭಾಗ 1ರೊಳಗೆ 1ನೇ ಪಾಠ ಬರ್ತದೆ. ಅದ್ರೊಳಗಿನೂ ಒಂದು ಸ್ವಲ್ಪ ಪ್ರಶ್ನೆಗಳನ್ನ ಬರ್ದು ತೆಗ್ದೀನಿ ನಾನು. ಅದ್ರೊಳಗೆ ಮುಂದೆ ಎಕ್ಸಾಮಲ್ಲಿ ಬರುವಂತಹ ಸಂಭವನೀಯ ಪ್ರಶ್ನೆಗಳು ಉತ್ತರ ಕೂಡ ಈ ರೀತಿನೇ ಬರೀರಿ. ನೋಡ್ರಿ, ಒಂದು ಎಕ್ಸಾಂಪಲ್ ಮೂಲಕ ನೋಡ್ಕೊತ ಹೋಗೋಣ. ಒಂದನೇ ಪ್ರಶ್ನೆ, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು ಅಂತ ಕೇಳಿದ್ರಂದ್ರೆ ಒಂದು ಸ್ವಲ್ಪ ಯೇಸು ಕ್ರಿಸ್ತರ ಕ್ರೈಸ್ತ ಧರ್ಮದ ಬಗ್ಗೆ ಒಂದೆರಡು ಲೈನ್ ಫಸ್ಟ್ ಬರೀರಿ. ಆದ್ರೆ ನಾನಿಲ್ಲಿ ಬರ್ದಿಲ್ಲ. ಬರೆದು ಆದಮೇಲೆ ಸ್ವಲ್ಪ ಒಂದು ನಿಮ್ಗೆ ಬರುವಂಥ ಬೋಧನೆಗಳು ಎಷ್ಟು ಇರ್ತಾವಲ್ಲ ಅದನ್ನೆಲ್ಲ ನಿಮ್ಮ ವಾಕ್ಯದೊಳಗೆ ಬರೀರಿ. ಬುಕ್ನಾಗ ಇದ್ದಂಗೆ ನೆನ್ಪಿಡೋದು ಆಗೋದಿಲ್ಲ. ಒಂದು ಸ್ವಲ್ಪ ಓದ್ಕೊಂಡು ನಿಮ್ಮ ವಾಕ್ಯದೊಳಗೆ ಬರೀರಿ. ನೋಡ್ರಿ ಇಲ್ಲಿ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಅವ್ರದ್ದಿದು ಬೋಧನೆ ಆಗ್ತದ. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ಮತ್ತೆ ಏನು ಹೇಳಿದ್ರು, ನಿಮ್ಮ ನೆರೆಯವರೆಯವರನ್ನ ನಿಮ್ಮಂತೆ ಪ್ರೀತಿಸಿ ಅಂತ ಹೇಳ್ತಾರ. ಮಾನವ ಸೇವೆಯೇ ದೇವರ ಸೇವೆ ಅಂತ ಯೇಸು ಕ್ರಿಸ್ತರು ಹೇಳ್ತಾರ. ಇವು ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳಾಗ್ತವು. ಇದನ್ನು 3 ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ ಕೇಳಿದ್ರೆ ಏನು ಮಾಡ್ರಿ, ಇನ್ನೂ ಒಂದು ಪಾಯಿಂಟ್ ಬರೀರಿ. ಮತ್ತು ಒಂದು ಸ್ವಲ್ಪ ಸ್ಟಾರ್ಟಿಂಗ ಕ್ರೈಸ್ತ ಧರ್ಮದ ಬಗ್ಗೆ ಒಂದೆರಡು ಪಾಯಿಂಟ್ಸ್ ಬರೀರಿ ನಿಮಗೆ ಗೊತ್ತಿದ್ರೆ. ಅಂದ್ರೆ ಆನ್ಸರ್ ಪರ್ಫೆಕ್ಟ್ ಆಗುತ್ತೆ, ಚಂದ ಆಗುತ್ತೆ, ಟೋಟಲ್ ಮಾರ್ಕ್ಸ್ ಸಿಗ್ತಾವೆ ನಿಮಗೆ. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಇಸ್ಲಾಮಿನ 5 ಆಧಾರ ಸ್ತಂಭಗಳು ಯಾವುವು ಅಂಥೇಳಿ ಡೈರೆಕ್ಟ್ ಪ್ರಶ್ನೆ ಬಂದ್ಬಿಡ್ತಪ್ಪ ಅಂದ್ರೆ ಆ 5 ಬರೆದು ಬಿಟ್ರಂದ್ರೆ ನಿಮಗೆ ನಿಮಗೆ ಟೋಟಲ್ ಎಲ್ಲ ಮಾರ್ಕ್ಸ್ 3 ಮಾರ್ಕ್ಸ್ ಸಿಗಿದ್ರೆ 3 ಮಾರ್ಕ್ಸ್ ಕೊಡ್ತಾರೆ, 4 ಮಾರ್ಕ್ಸ್ ಸಿಗಿದ್ರೆ 4 ಮಾರ್ಕ್ಸ್ ಕೊಡ್ತಾರೆ. ಈ ರೀತಿ ಪ್ರಶ್ನೆ ಬಂದ್ರೆ ನಿಮ್ಗೆ ಭಾಳ ಯೂಸ್ ಆಗುತ್ತೆ. ಮತ್ತು 5 ಆಧಾರ ಸ್ತಂಭಗಳನ್ನ ನೀವನ್ನ ಬರಿಬೇಕಲ್ಲಿ. ನೋಡ್ರಿ ಆನ್ಸರ್ ಯಾವ ರೀತಿ ಬರಿಬೇಕಂತ ಹೇಳಿ. ನಿಮ್ಮ ಆನ್ಸರ್ ಭಾಳ ಚೆಂದಾಗಿರ್ಬೇಕಪ್ಪ ಅಂದ್ರೆ ಇಸ್ಲಾಂ ಧರ್ಮದ ಬಗ್ಗೆ ಒಂದು ರೆಡ್ ಲೈನ್ ಸ್ಟಾರ್ಟಿಂಗ್ ಬರೀರಿ. ನಾನು ಇಲ್ಲಿ ಬರ್ದಿಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ನಾನು ಹೆಂಗೆ ಬರಿಬೇಕಂತೇಳಿ ಈ ವಿಡಿಯೋದೊಳಗೆ ನಿಮಗೆ ಹೇಳ್ತಾ ಇದ್ದೀನಿ. ವಿವರಣಾತ್ಮಕ ಉತ್ತರ ಯಾವ ರೀತಿ ಇದ್ರೆ ನಿಮ್ಗೆ ಅತಿ ಹೆಚ್ಚು ಅಂಕ ಬರ್ತದಂತ ಹೇಳಿ ನೋಡ್ರಿ. ಇಲ್ಲಿ ಏಕದೇವ ವಿಶ್ವಾಸ ಮತ್ತು ಪ್ರವಾದಿ ಮೊಹಮ್ಮದರು ದೇವನ ಅಂತಿಮ ಪ್ರವಾದಿ ಅಂತ ಹೇಳ್ತಾರೆ. ನಿಗದಿತ ಸಮಯದಲ್ಲಿನ 5 ಹೊತ್ತಿನ ನಮಾಜನ್ನು ನಿರ್ವಹಿಸುವುದು, ಕಡ್ಡಾಯ ಜಕಾತನ್ನು ಅಂದರೆ ದಾನವನ್ನು ಕೊಡುವುದು, ರಂಜಾನ್ ತಿಂಗಳಲ್ಲಿ ಹಗಲು ಪೂರ್ತಿ ಉಪವಾಸವನ್ನು ಮಾಡುವುದು, ಆರ್ಥಿಕವಾಗಿ ಸಂಪನ್ನರು ಮತ್ತು ಆರೋಗ್ಯ ಹೊಂದಿರೋ ಜೀವನದಲ್ಲಿ ಒಂದು ಬಾರಿಯಾದರೂ ಪವಿತ್ರ ಹಜ್ ಯಾತ್ರೆಯನ್ನು ಮಾಡುವುದು ಅಂತೇಳಿ 5 ಆಧಾರ ಸ್ತಂಭಗಳದಾವ. ಈ ರೀತಿ ಬರೆದ್ರೆ ಒಳ್ಳೆ ಮಾರ್ಕ್ಸ್ ಸಿಗ್ತಾವೆ ನಿಮಗೆ. ನೋಡ್ರಿ ನೆಕ್ಸ್ಟ್ ಪ್ರಶ್ನೆ, ಅರಬ್ಬರ ಕೊಡುಗೆಗಳನ್ನು ತಿಳಿಸಿ ಅಂತೇಳಿ ಪ್ರಶ್ನೆ ಕೇಳ್ಯಾರ. ನೋಡ್ರಿ ಇದಕ್ಕೆ ಇದು 4 ಅಂಕದ ಪ್ರಶ್ನೆ ಅಥವಾ 3 ಅಂಕದ ಪ್ರಶ್ನೆಗೂ ಬರೋಬ್ಬರ ಆಗುತ್ತೆ. 4 ಅಂಕ ಕೇಳಿದ್ರೆ ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ಮಾಡಿರಿ, 3 ಕೇಳಿದ್ರೆ ಎಷ್ಟು ಬರೋಬ್ಬರ ಆಗುತ್ತೆ ನೋಡ್ರಿ. ಅರಬ್ಬರ ಕೊಡುಗೆಗಳನ್ನು ಈ ರೀತಿ ಪಾಯಿಂಟ್ಸ್ ಮಾಡಿ ಚೆಂದಾಗಿ ಬರೋದ್ರ ಅಂದ್ರೆ ನಿಮಗೆ ಕರೆಕ್ಟಾಗಿ ಮಾರ್ಕ್ಸ್ ಸಿಗ್ತಾವೆ. ಜಸ್ಟ್ ನಾ ಈ ರೀತಿ ಡೆಮೋ ತೋರಿಸ್ಕೊತಾ ಹೋಗ್ತೀನಿ, ಓದ್ಕೋತಾ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ, ನಿಮಗೂ ನೋಡೋಕೆ ವಿಡಿಯೋ ನೋಡೋಕೆ ಬೋರ್ ಆಗುತ್ತೆ. ಜಸ್ಟ್ ಈ ರೀತಿ ನೋಡ್ಕೋತಾ ತೋರಿಸ್ಕೊತಾ ಹೋಗ್ತೀನಿ ನಾನು. ಉತ್ತರ ಈ ರೀತಿ ಬರೀರಿ. ಬುಕ್ ಒಳಗೆ ನೋಡ್ರಿ, 7ನೇ ತರಗತಿ ಭಾಗ ಒಂದ್ರಾಗ 1ನೇ ಪಾಠದೊಳಗೆ ಸಿಗುತ್ತೆ ನೋಡ್ರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ರಪ್ಪ ಅಂದ್ರೆ ಅಟೋಮನ್ ಟರ್ಕರ ಬಗ್ಗೆ ಒಂದಿಷ್ಟು ಒಂದು 5-6 ಲೈನ್ ಬರ್ತಿದ್ದದ. ಇನ್ನೂ ನೀವು ಒಂದೆರಡು ಮೂರು ಲೈನ್ ಆ್ಯಡ್ ಮಾಡಿದ್ರೊಳಗೆ ಅಂದ್ರೆ ನಿಮ್ಮ ಉತ್ತರ ಕರೆಕ್ಟ್ ಚಂದಾಗುತ್ತೆ. ಜಸ್ಟ್ ನಾ ಯಾವ ರೀತಿ ಬರಿಬೇಕು, ಯಾವ ರೀತಿ ಪ್ರಶ್ನೆ ಬರ್ತವೆ ಒಂದು ಪಾಠದೊಳಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡ್ರಿ ನೆಕ್ಸ್ಟ್ ಐದನೇ ಪ್ರಶ್ನೆ, ಇಸ್ಲಾಮಿನ ಬೋಧನೆಗಳು ಯಾವುವು? ಮೊಹಮ್ಮದ್ ಪೈಗಂಬರವರ ಬೋಧನೆಗಳನ್ನು ಕೇಳ್ದಂಗೆ ಆಯ್ತಿದ್ದು ಪ್ರಶ್ನೆ. ಹಂಗಕ್ಕೆ ಆ ರೀತಿ ಕೇಳಿದ್ರು ಇದೇ ಪ್ರಶ್ನೆ ಬರಿಬೇಕು. ಇಸ್ಲಾಮಿನ ಬೋಧನೆಗಳು ಅಂದರೂ ಒಂದೇ, ಮೊಹಮ್ಮದ್ ಪೈಗಂಬರವರ ಬೋಧನೆಗಳಂದ್ರೂ ಒಂದೇ. ಎರಡು ಪ್ರಶ್ನೆಗೆ ಇದೊಂದೇ ಉತ್ತರ ಬರ್ತದೆ. ನೋಡ್ರಿ ಒಂದ್ಸಲ ಆನ್ಸರನ್ನು ಓದ್ಕೋರಿ. ನೀವು ಬುಕ್ ತೆಗೆದು ನಿಮ್ಮ ಬುಕ್ ಒಳಗೆ ಓದ್ಕೊಂಡು ಪಾಯಿಂಟ್ಸ್ ಮಾಡಿ ಈ ರೀತಿ ಇಟ್ಕೋರಿ, ಈಸಿ ಆಗುತ್ತೆ ಭಾಳ. ನೆಕ್ಸ್ಟ್ ಆರನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರವರ ಜೀವನ ಬಗ್ಗೆ ಬರೆಯಿರಿ ಅಂತ ಕೇಳಿದ್ರಪ್ಪ ಅಂದ್ರೆ ಅವ್ರ ತಂದೆ ತಾಯಿ ಎಲ್ಲಿ ಜನಿಸಿದ್ರು, ಅವರ ಜೀವನ ಶೈಲಿ ಯಾವ ರೀತಿಯಾಗಿತ್ತು, ಅವರು ವಿವಾಹ ಯಾರ ಜೊತೆ ಆಗುತ್ತೆ, ಮುಂದೆ ಹೋಗಿ ನಾವು ಇಸ್ಲಾಂ ಧರ್ಮದ ಬಗ್ಗೆ ಯಾವ ರೀತಿ ಅವರು ಪ್ರಚಾರ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ಟೋಟಲ್ ಆಗಿ ಈ ರೀತಿ ಚೆನ್ನಾಗಿ ನಿಮ್ಮ ವಾಕ್ಯದೊಳಗೆ ಪ್ಯಾರಾಗ್ರಾಫ್ ಮಾಡಿ ಆನ್ಸರ್ ಬರೆದ್ರಪ್ಪ ಅಂದ್ರೆ, ಇಲ್ಲಿಕಂದ್ರೆ ಪಾಯಿಂಟ್ಸ್ ರೂಪದೊಳಗೆ ಬರೆದ್ರು ನಿಮಗೆ ಮಾರ್ಕ್ಸ್ ಸಿಗ್ತದೆ. ಈ ರೀತಿ ಆನ್ಸರ್ ಬರೆದ್ರೆ ಪರ್ಫೆಕ್ಟ್ ಆಗ್ತೀರಿ ನೀವು. ಮತ್ತೆ ನೆಕ್ಸ್ಟ್ ಎರಡನೇ ಪಾಠದ ಜೊತೆ ಸಿಗಮಂತ. ಇದು ಒಂದನೇ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಯೂಸ್ ಆದ್ರೆ, ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮ್ಗೆ ಯೂಸ್ ಆಗುತ್ತೆ. ಇದು ನಿಮಗೆ ಒಳ್ಳೇದು ಅನ್ನಿಸ್ತಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. Thank you, all the best.